ಅದರ ಕಾಲದಲ್ಲಿ ಮೃತಿಸಲವನ ಪತ್ನಿ ಉಂಟಾಯ್ತವನಲ್ಲಿ ವಿರಕ್ತಿ. ಅಂತೆಯೇ ತ್ಯಜಿಸಿ ಆತ್ಮಪರಣತಿಯನು ಪ್ರವೃತ್ತನಾದವನು ಆ ಒಂದು ಪರಪರಿಣತೆಯಲಿ ಮಿಥ್ಯಾತ್ವದ ಉದಯದಿಂದಾಗಿ ಮರೆತು ಆತ್ಮಜ್ಯೋತಿಯನು ತೊಡಗಿದನು ಶರೀರ ಪೋಷಣೆಯಲಿ. ಕಟ್ಟಿಕೊಳ್ಳಲವನಿಂತೋ ಆ ದೇವ ಆಯುವಿನ ಬಂಧವನು ತನ್ನ ಮಂದ ಕಷಾಯದ ಕಾರಣದಿ ಪ್ರಥಮ ದೇವನಾದನು. ಮತ್ತೆ ಆಯುಷ್ಯ ತೀರಿದ ನಂತರದಿ ಅದರಲ್ಲಿಯೂ ಅವನು ಉಪಭೋಗಿಸಿರೆ ಕರ್ಮೋದಯದಿಂದ ಲಭಿಸಿದ ಸಂಸಾರ ಸುಖಗಳನ್ನು ವೃದ್ಧಿಸಿತವನ ಮನದ ವ್ಯಾಕುಲತೆಯು ಅಧಿಕವಾಗುವಂತೆ ಕಲಕುತಿರೆ ಸಾಬೂನಿನ ನೊರೆಯೂ. ಇಂತು ಜೀವವದಕ್ಕೆ ದೊರಕದೆ ಇನಿತಾದರೂ ಶಾಂತಿಯೇ ನೆಮ್ಮದಿಯೋ ಮುಂದುವರಿಯತಾ ಮರೀಚಿಯ ಭವದಿಂದಾದ ಆ ಅಗತಿಶೀಲ ಸ್ಥಿತಿಯು ಅಡಗಿ ಹೋಯಿತು ಅಜ್ಞಾನಾಂಧಕಾರದಲ್ಲಿ ಅವನ ಸಂಸ್ಕಾರವೆಲ್ಲವೂ. ದೊರಕಿತಾ ಬಳಿಕ ಮಹಾವೀರನ ಜೀವಕ್ಕೆ ವಸತಿರುವಂದು ವಿಶ್ವನಂದಿ ಭವಧೇ. ಇರಲು ವಿಶ್ವಭೂತಿ ದೊರೆಯೋ ನ್ಯಾಯ ನೀತಿಯಿಂದ ರಾಜ್ಯವಾಳುತ್ತಲೇ ಜನಿಸಿತ ಮಹಾವೀರನ ಜೀವವು ಅವನಲ್ಲಿ ವಿಶ್ವನಂದಿಯಿಂದಾಗಿರಲವನ ಹೆಸರು ಆ ಭವದಲ್ಲಿಯೇ. ಇದ್ದನವನು ಜನ್ಮತಃ ಪ್ರತಿಭಾಶಾಲಿ ತೇಜಸ್ವಿಯಾಗಿ ಗಳಿಸುತ್ತ ಜನಪ್ರಿಯತೆಯನ್ನು ಏರಲವನು ಯೌವನದ ಶಿಖರಕ್ಕೆ ಪ್ರವೀಣನಾದನು.
ಸಕಲ ವಿದ್ಯೆಗಳಲ್ಲಿ ವಿವಾಹವಾಗಿ ಚೆಲುಕನ್ಯೆಯನು ಅನುಭವಿಸಿದರು ವಿಶ್ವನಂದಿಯ ಆ ಸಂಸಾರ ಸುಖವನು ಪ್ರವೃತ್ತನಾಗಿದ್ದನವನು ಸ್ವಾಧ್ಯಾಯ ಸೇವೆ ಸಂಯಮಾಚರಣೆಗಳಲ್ಲಿ ಮನಗೊಂಡು ಕಲೆ ಕಾವ್ಯ ದರ್ಶನಗಳ ಅವಶ್ಯಕತೆಯನ್ನು ಹೊಂದಿದನ್ ಹೊಂದಿದನವನು. ಭಕ್ತಿಯೋಗ ಕರ್ಮಯೋಗ ಮತ್ತ ಜ್ಞಾನಯೋಗಗಳ ಸುಂದರ ಸಮನ್ವತೆಯನ್ನು ಬೆರೆಸುವಂತೆ ಹದವಾಗಿ ರಸಾಯನದಲ್ಲಿ ಹಲಬಗೆಯ ಸಿಹಿಗಳನ್ನು ಹಲಬಗೆಯ ಸಿಹಿಗಳನ್ನು ಮಹಾವೀರ ಮಹಾದರ್ಶನ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಹಾವೀರರ ಮರೀಚಿಯ ಭವದಿಂದ ತದನ ಭವಾವಳಿಗಳನ್ನು ಇಲ್ಲಿ ಕಾವ್ಯದಲ್ಲಿ ಸೇರಿಸುತ್ತಾ ಹೋಗುತ್ತಿದ್ದಾರೆ. ಹಬ್ಬ ಆ ಮಹಾವೀರ ಆ ಸೌಧರ್ಮ ಸ್ವರ್ಗದಲ್ಲಿ ಅವನ ಆಯುಷ್ಯ ಆ ಅವನು ಈ ಭಾರದ್ವಾಜ ಮತ್ತು ಪುಷ್ಪದಂತ ಸತಿಪತಿಗಳಿಗೆ ಪುಷ್ಯಮಿತ್ರ ಎಂಬ ಹೆಸರಿತ್ತು. ಅವನ ಮಡದಿ ಸತ್ತ ತಕ್ಷಣ ಅವನಿಗೆ ವಿರಕ್ತಿ ಉಂಟಾಯಿತು, ಆತ್ಮ ಪ್ರವೃತ್ತಿ ಜಾಗೃತಿಯಾಯಿತು. ಆದ್ದರಿಂದ ಮಿಥ್ಯಾತ್ವದ ಉದಯದಿಂದ ಅವನು ಆತ್ಮಜ್ಯೋತಿಯನ್ನು ಆತ್ಮಜ್ಯೋತಿಯಲ್ಲಿ ತೊಡಗ್ಬಿಟ್ಟ. ಹೀಗೆ ಆ ಆಯ ಬಂದು ಆದ ಮೇಲೆ ಕಷಾಯದ ಕಾರಣದಿಂದ ಮತ್ತೆ ಪ್ರಥಮ ದೇವನಾಗ್ತಾನೆ ಆಯುಷ್ಯ ತೀರಿದ ನಂತರ. ತದನಂತರ ಅವನ ಸಂಸಾರ ಸುಖಗಳೆಲ್ಲ ವೃದ್ಧಿಸ್ತೋ, ಮನದ ವ್ಯಾಕುಲತೆ ಅಧಿಕವಾಗಿ ಒಂದು ರೀತಿ ಸಾಬೂನಿನ ನೊರೆಯಂತೆ, ಅದು ಜಾಸ್ತಿ ಹೊತ್ತಿರೋದಿಲ್ಲ. ಹಾಗೆ ಇವನಿಗೂ ಕೂಡ ಮರೀಚಿಯ ಭವದಿಂದ ಆ ಉಂಟಾದ ಅಗತಿಶೀಲ ಸ್ಥಿತಿಯು ಕೂಡ ಅಡಗಿ ಅಜ್ಞಾನಾಂಧಕಾರದಲ್ಲಿ ಅವನ ಸಂಸ್ಕಾರವೆಲ್ಲವೂ ಹೋಯಿತು. ಈಗ ಒಂದು ಅವನ ಜೀವನದಲ್ಲಿ ತಿರುವು, ಅವನ ಭವದಲ್ಲಿ ಮಹಾವೀರನ ಜೀವಕ್ಕೆ ಒಂದು ಹೊಸ ತಿರುವು ಯಾವುದಪ್ಪ ಅಂದರೆ ವಿಶ್ವನಂದಿ ಭವ. ಆ ವಿಶ್ವಭೂತಿ ದೊರೆ ನ್ಯಾಯನೀತಿಯಿಂದ ರಾಜ್ಯವಾಳುತ್ತಾ ಆಗ ಮಹಾವೀರನ ಜೀವ ಅವನಲ್ಲಿತ್ತು. ವಿಶ್ವನಂದಿಯಿಂದಾಗ ಅವನ ಹೆಸರು. ಆ ಜನ್ಮತಃ ಅವನು ಪ್ರತಿಭಾಶಾಲಿ, ತೇಜಸ್ವಿ, ಓಜಸ್ವಿಯಾಗಿ ಅವನು ಯೌವನದಲ್ಲೂ ಕೂಡ ಬಹಳ ಪರಿಪಕ್ವವಾಗಿದ್ದ. ಸಕಲ ವಿವಾಹವಾಗಿ ಚೆಲುಕನ್ಯೆ ಅನುಭವಿಸಿದ್ರೂ ಕೂಡ ಅವನಿಗೆ ಸ್ವಾಧ್ಯಾಯ, ಸೇವೆ, ಸಂಯಮಾಚರಣೆಗಳಲ್ಲಿ ಅವನಿಗೆ ಮನಸ್ಸು. ಈ ದಿಸೆಯಲ್ಲಿ ಭಕ್ತಿಯೋಗ, ಕರ್ಮಯೋಗ ಮತ್ತು ಜ್ಞಾನಯೋಗಗಳ ತ್ರಿವೇಣಿ ಸಂಗಮ ಅವನ ಬಾಳಿನಲ್ಲಿ ಹದವಾಗಿ ರಸ ಸಿಂಚನಿಸಿತು. ಹೀಗೆ ಹಲಬಗೆಯ ಸಿಹಿಗಳು ಅವನ ಆ ಮರೀಚಿ ಅವನ ಭವ ಭವಾವಳಿಗಳಲ್ಲಿ ಉಂಟಾಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ವಿಶ್ವನಂದಿ ಭವ ಇನ್ನೂ ಕೂಡ ವಿವರಣೆಯನ್ನು ಬಹಳ ಚಂದದ ರೀತಿಯಲ್ಲಿ ಕೊಟ್ಟಿದ್ದಾರೆ ಮಹಾಕವಿಗಳು. ಅದನ್ನು ನಾಳೆ ತಿಳಿದುಕೊಳ್ಳೋಣ. ನಮಸ್ಕಾರ.